ಬಟ್ ಯಾವಾಗ ಎಕ್ಸ್ಪೆಕ್ಟೇಷನ್ಸ್ ಫುಲ್ಫಿಲ್ ಆಗೋದಿಲ್ಲ ಅಂದರೆ ನಾವು ಅಂದ್ಕೊಂಡಂಗೆ ಆಗೋದಿಲ್ಲ, ಅದನ್ನ ಒಪ್ಕೊಳ್ಳೋವಂಥ ಭಾವ ಇರಬೇಕು, ಎಕ್ಸೆಪ್ಟೆನ್ಸ್ ಇರಬೇಕು.
ಗರ್ಭದಲ್ಲಿ ಇರ್ಬೇಕಾದ್ರೆ ನಾವೇನ್ ತಿಳ್ಕೊಳ್ತೀವಿ, ಮಗು ಒಂದು ಹಾಗೆ ಇದೆ, ಇನ್ನೂ ಅದಕ್ಕೆ ಏನು ಗೊತ್ತಾಗ್ತಾ ಇಲ್ಲ ಅಂತ ತಿಳ್ಕೊಳ್ತೀವಿ. ಬಟ್ ಗರ್ಭದಲ್ಲಿ ಇರ್ಬೇಕಾದ್ರೆ ಒಂದು ನಿರ್ದಿಷ್ಟ ಸಮಯ ಆದ್ಮೇಲೆ ಮಗುಗೆಲ್ಲ ಗೊತ್ತಾಗತ್ತೆ, ಕೇಳಿಸ್ತಾ ಇರತ್ತೆ ಎಲ್ಲಾನು.
ಹಾ.
ಹೊರಗಡೆ ಶಬ್ದ, ತಾಯಿ ಶಬ್ದ, ಹೊರಗಡೆ ಮನೆಯಲ್ಲಿರೋರು ಯಾರು ಅವ್ರ ಶಬ್ದಗಳು. ಸೊ ಮ ಅಂದ್ರೆ ಮಗುಗೆಲ್ಲಾನು ಕೇಳಿಸ್ತಾ ಇದೆ, ಮಗುಗೆಲ್ಲಾನು ಗೊತ್ತಾಗ್ತಾ ಇರತ್ತೆ.
ವಸ್ತುಗಳನ್ನು, ವ್ಯಕ್ತಿಗಳನ್ನು, ಸಂದರ್ಭಗಳನ್ನು ಹೆಂಗಿದ್ದಾವೆ ಹಂಗೆ ಒಪ್ಕೊಳ್ಳೋದನ್ನು ಕಲಿಬೇಕು ಮೊದಲು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಹ್ಞೂ
ಈ ಗರ್ಭ ಸಂಸ್ಕಾರದಲ್ಲಿ ಏನೇನು ಆಚರಣೆ ಏನೇನು ಇರುತ್ತೆ ಸರ್ ಇದರಲ್ಲಿ ಪ್ರೋಸೆಸ್ ಹೇಗೆ ನಡೆಯುತ್ತಿದೆ?
ಸರ್, ಇದು ಆಲ್ಮೋಸ್ಟ್ ಒಂದು ಫಸ್ಟ್ ಡಿಸೈಡ್ ಮಾಡಲಿಕ್ಕೆ ಒಂದೂವರೆ ಎರಡು ವರ್ಷದ ಒಂದು ಪ್ರೊಸೆಸರ್ ಇದು ನನ್ನ ಪ್ರಕಾರ.
ಹಾ ಹಾ
ಅಂದರೆ ಬರೇ ಕನ್ಸೀವ್ ಮಾಡೋದಷ್ಟೇ ಇಂಪಾರ್ಟೆಂಟ್ ಇಲ್ಲ, ಅದೊಂದು ಏನು ಕ್ರಿಯೆಯಲ್ಲಿ ತೊಡಗ್ತೇವೆ, ಅವತ್ತು ಗರ್ಭ ಧಾರಣ ಆಯಿತು ಅಂತ ಹೇಳ್ತೇವೆ, ಅದು ಇಂಪಾರ್ಟೆಂಟ್ ಅಲ್ಲ. ಅದಕ್ಕಿಂತ ಮೊದಲು ನಮ್ಮ ಮನಸ್ಥಿತಿ ಹೆಂಗಿರುತ್ತೆ, ನಮ್ಮ ಸಂಬಂಧ ಹೆಂಗಿರುತ್ತೆ, ನಾವು ಎಷ್ಟು ಶಾಂತಚಿತ್ತರಾಗಿರ್ತೇವೆ, ನಮ್ಮ ಸಂಸ್ಕಾರಗಳೇನಿದ್ದಾವೆ.
ಹ್ಮ್
ಮನಸ್ಸು ಬಹಳ ಗೊಂದಲದಲ್ಲಿದ್ದಾಗ ಆ ಕ್ರಿಯೆಯಲ್ಲಿ ತೊಡಗಿ ಆ ಒಂದು ಮಗುವನ್ನು ತರೋದ್ರಲ್ಲಿ ಅರ್ಥ ಇಲ್ಲ. ಓಕೆ, ಇರೋದೇ ಒಂದು ಮಗು ತರಬೇಕು, ಆಮೇಲೆ ಪೂರ ನಮ್ಮ ಸರ್ವಸ್ವವನ್ನೇ ಮಕ್ಕಳ ಮೇಲೆ ಹಾಕ್ತಿರ್ತೇವೆ.
ಹ್ಮ್ ಹ್ಮ್
ಇವತ್ತು ಯಾವುದೇ ಪಾಲಕನ ಕೇಳಿದ್ರೆ ಮಗುನೇ ಇಂಪಾರ್ಟೆಂಟು ಅಂತ ಹೇಳ್ತಿರ್ತಾರೆ.
ಹೌದು.
ಸರ್ ಯಾಕೆ ಇಷ್ಟೆಲ್ಲ ದುಡಿತೀರಾ ಅಂದರೆ, ಸರ್ ಮಕ್ಕಳಿದಾವೆ ಸರ್, ಒಳ್ಳೇದಾಗಲಿ ಸರ್ ಅಂತ ಹೇಳ್ತಾ ಇರ್ತೇವೆ. ಸೊ ಈಗ ಒಂದು ಒಂದೂವರೆ ವರ್ಷ ಆ ಪ್ರೊಸೆಸ್ ಲೈಕು, ಅದಕ್ಕಿಂತ ಮೊದಲು ರೆಡಿ ಇರಬೇಕು.
ಹ್ಮ್ ಹ್ಮ್
ಆಮೇಲೆ ಗರ್ಭಧಾರಣೆ ಯಾವತ್ತು ಇರುತ್ತೆ, ಆ ಕ್ರಿಯೆಯಲ್ಲಿ ಏನು ತೊಡಗ್ತೇವೆ ಅವತ್ತು ಭಾಳ ಇಂಪಾರ್ಟೆಂಟು. ಹ್ಞೂ ಅದನ್ನು ಭಾಳ ವಿಚಾರ ಮಾಡಿ, ಅದೊಂದು ಸುಮ್ಮನೆ ಏನು ಆಸೆಗೆ ಬಿದ್ದು ಮಾಡೋದಲ್ಲ, ಅದು ಒಂದು ದೊಡ್ಡ ಆತ್ಮವನ್ನು ಈ ಜಗತ್ತಿಗೆ ತರ್ತಾ ಇದ್ದೇವೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಇವತ್ತು ಆ ಕ್ರಿಯೆಯಲ್ಲಿ ತೊಡಗ್ತಾ ಇದ್ದೇವೆ.
ಹ್ಮ್
ಸೊ ಆ ಸಂಕಲ್ಪ ಮಾಡಿ ಅದರಲ್ಲಿ ತೊಡ್ಕೊಳ್ಬೇಕು.
ಹ್ಮ್ ಹ್ಮ್
ಅದಾದಮೇಲೆ ಮುಂದೆ ಗರ್ಭಧಾರಣೆ ಆಗುತ್ತೆ, ಒಂಬತ್ತು ತಿಂಗಳು ಒಂಬತ್ತು ದಿವಸ, ರೈಟ್.
ಹ್ಮ್ ಹ್ಮ್
ಹೆಂಗೆ ಅವಳನ್ನ ನೋಡ್ಕೋತೇವೆ ಗರ್ಭದಲ್ಲಿ, ನಾನು ನನ್ನ ಹೆಂಡತಿಯನ್ನು ಹೆಂಗೆ ನೋಡ್ಕೊಳ್ತೇವೆ, ಹೆಂಡತಿ ನನ್ನ ಜೊತೆ ಹೆಂಗೆ ಮನಸ್ಸಿನ ಮನಸ್ಸಿನಲ್ಲಿ ನಾವು ಅಲ್ಲೇನೋ ಒಂದು ಉತ್ಸಾಹದಿಂದ ಇರ್ತೇವೆ, ಪ್ಲಸ್ ಏನೇನು ಚಾಂಟಿಂಗ್ ಮಾಡ್ತೇವೆ, ಏನು ಮಾತಾಡ್ತೇವೆ, ಯಾವ ಒಂದು ಭಾವನೆಗಳಲ್ಲಿ ಹೋಗ್ತಾ ಇರ್ತೇವೆ, ಬಹಳ ಇಂಪಾರ್ಟೆಂಟ್ ಇದೆ ಸರ್. ಅದರಲ್ಲಿ ನನ್ನ ಕೆಲಸ ಕಡಿಮೆನೇ ಅನ್ಬೋದು. ಹ್ಞೂ ನಾ ಅದಕ್ಕೆ ಒಂದು ಏನು ಸಪೋರ್ಟ್ ಸಿಸ್ಟಮ್ ಆದೆ. ಬಟ್ ತಾಯಿಯ ಗರ್ಭದಲ್ಲಿರೋದು ಪ್ರತಿಭಾನ್ ಕೆಲಸ ಸಿಕ್ಕಾಪಟ್ಟೆ ಅಲ್ಲಿ. ಯಾಕಂದರೆ ಅವಳಿಗೆ ಗೊತ್ತು ಅವಳ ಮನಸ್ಥಿತಿ ಹೆಂಗಿದೆ, ಆ ಮನಸ್ಥಿತಿ ಅಲ್ಲಿ ಪರಿಣಾಮ ಬೀಳ್ತಾ ಇರುತ್ತೆ. ಸೊ ಎಷ್ಟೋ ಕೊಂಡು ಚಾಂಟಿಂಗ್ ಇರ್ತವೆ, ಆ ಗರ್ಭ ಸಂಸ್ಕಾರದ ಒಂದು ಪ್ರತಿ ತಿಂಗಳು ಏನು ಮಾಡ್ಬೇಕಂತ ಇರುತ್ತೆ. ಒಂದನೇ ತಿಂಗಳಲ್ಲಿ ಏನು ಮಾಡಬೇಕು, ಎರಡನೇ ತಿಂಗಳು ಏನು ಮಾಡಬೇಕು, ಮೂರನೇ ತಿಂಗಳು ಏನು ಮಾಡಬೇಕು, ಆರು ತಿಂಗಳಾದ್ಮೇಲೆ ಏನು ಮಾಡಬೇಕು, ಯಾವಾಗ ಆತ್ಮ ಎಂಟರ್ ಆಗುತ್ತೆ, ಇವೆಲ್ಲ ಅದಕ್ಕೊಂದು ಪದ್ಧತಿ ಇದೆ ಸರ್. ಅದು ಅದನ್ನ ಸಂಕ್ಷಿಪ್ತವಾಗಿ ನಾವು ಹೇಳ್ಬಿಟ್ವಿ ಅಂದ್ರೆ ಯಾರೋ ಒಬ್ರು ಇಂಪ್ಲಿಮೆಂಟ್ ಮಾಡಿಬಿಡ್ತಾರೆ, ಓ ಅವ್ರು ಹಂಗಂದಿದ್ರಲ್ಲ ಅದಕ್ಕೆ ಮಾಡಿಬಿಡೋಣ ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ಇದು ಸಮಾಜ.
ಹ್ಮ್
ಬಟ್ ಅದಕ್ಕೆ ಸಿಸ್ಟಮೆಟಿಕ್ ಆಗಿನೇ ಅವರು ಮಾಡ್ಬೇಕು. ಅದನ್ನ ಸಡನ್ಲಿ ಯಾರೋ ಒಬ್ರು ಹೇಳಿದ್ರು ಅಂತ ಏನೋ ಒಂದು ಇಂಪ್ಲಿಮೆಂಟ್ ಮಾಡಬಾರ್ದು.
ಹ್ಮ್
ಅದಕ್ಕೊಂದು ಸಂಸ್ಕಾರ ಇದೆ, ಅದಕ್ಕೊಂದು ಸಿಸ್ಟಮ್ ಇದೆ. ಹಾಗೆ ವೇದ ಪುರಾಣಗಳಿದ್ದಾವೆ, ರೈಟ್? ಸಿಸ್ಟಮ್ ಅದು ಸೆಟ್, ಅದನ್ನು ಯಾರು ಚೇಂಜ್ ಮಾಡ್ಲಿಕ್ಕೆ ಬರೋಲ್ಲ. ಹಾಗೆ ಗರ್ಭ ಸಂಸ್ಕಾರ, ಷೋಡಶ ಸಂಸ್ಕಾರಗಳು ಭಾಳ ಸಿಸ್ಟಮ್ ಇದೆ. ಮಗು ಜನನ ಆಗುವವರೆಗೆ ಏನಿರುತ್ತೆ, ಜನನದ ಹಿಂದೆ ಮುಂದೆ ದಿವಸ ಏನಿರಬೇಕು, ಜನನ ಆದ ದಿವಸ ಏನು ಮಾಡಬೇಕು, ಆದಮೇಲೆ ಒಂದು ತಿಂಗಳಿಗೆ ಏನು ಮಾಡಬೇಕು, ಎರಡು ತಿಂಗಳಿಗೆ ಏನು ಮಾಡಬೇಕು, ಮಗು ಹೊರಗಡೆ ಬಂದ್ಮೇಲೂ, ಜಗತ್ತಿಗೆ ಬಂದ್ಮೇಲೂ ಏನೇನು ಮಾಡಬೇಕು, ಅದೆಲ್ಲ ಅದಕ್ಕೆ ಸಿಸ್ಟಮ್ ಇದೆ ಸರ್. ಆ ಸಿಸ್ಟಮ್ ಫಾಲೋ ಮಾಡಬೇಕು ಭಾರತ್. ನಾವು ಎಷ್ಟೋ ಜನ ಸುಮ್ಮನೆ ಮಗು ಹೊರಗಡೆ ಬಂದಮೇಲೆ ಫುಲ್ ಎಫರ್ಟ್ಸ್ ಹಾಕ್ತೇವೆ.
ಹ್ಮ್
ಹ್ಞೂ ಈಗ ಪ್ರತಿಭಾ ಹೇಳ್ದಂಗೆ ತಾಯಿಯ ಗರ್ಭದಲ್ಲೇ ಒಂದು ಸಿಕ್ಸ್ಟಿ ಸೆವೆಂಟಿ ಫೈವ್ ಪರ್ಸೆಂಟ್ವರೆಗೂ ಮಗು ಬ್ರೈನ್ ಡೆವಲಪ್ ಆಗಿಬಿಟ್ಟಿರುತ್ತೆ. ಅವನು ಹತ್ತು ವರ್ಷದಲ್ಲಿ ಬರೋದಲ್ಲೇ ಮಗು, ಈಗ ನನ್ನ ಮಗು ಈಗ ಭವಾನಿ ಈಗ ಏಯ್ಟ್ ಇಯರ್ಸ್ ಆಯಿತು, ಇನ್ನು ಎರಡು ವರ್ಷದಲ್ಲಿ ಅವಳದು ninety five percent brain develop ಆಗಿಬಿಡುತ್ತೆ.
ಏನು ವ್ಯತ್ಯಾಸ ಕಾಣಿಸಿದೆ ನಿಮ್ಗೆ ಈಗ ಆಲ್ರೆಡಿ ಕಾಣಿಸೋಕೆ ಶುರು ಆಗಿದೆ ಅಥವಾ ಹೇಗೆ ಗೊತ್ತಾಯ್ತು?
ಸರ್, ಅವಳು ಕೇಳೋ ಪ್ರಶ್ನೆ, ಅವಳ ಕುತೂಹಲ, ಹ್ಮ್ ಅವಳ ಮೆಚ್ಯೂರಿಟಿ.
ಹ್ಮ್ ಹ್ಮ್
ಹ್ಮ್ ಎಷ್ಟೋ ಸಲ ಈಗ ನಾನೇ ಸ್ವಲ್ಪ ಕೋಪ ಮಾಡ್ಕೊಂಡೆ ಅಂದರೆ, ಕೋಪ ಎಲ್ಲರಿಗೂ ಬರುತ್ತೆ, ಪಪ್ಪ ಇರು ಮಾಡ್ಕೋಬೇಡ, ಮಗುನೇ ನಮಗೆ ಸಮಾಧಾನ ಮಾಡುತ್ತೆ. ಈಗ ನಾವು ಎಷ್ಟೋ ಜನಕ್ಕೆ ವಿಸ್ತಾರ ಜಿಂದಗಿಯಲ್ಲಿ ಸಮಾಧಾನ ಮಾಡ್ತೇವೆ, ಬಟ್ ಈಗ ನಾವು ನಮ್ಮ ಮಕ್ಕಳಿಂದ ಕಲ್ತಿದ್ದೇ ಭಾಳ ಇದೆ, ನನ್ನ ಮಗನಿಂದ ಕಲ್ತಿದ್ದೂ ಭಾಳ ಇದೆ, ಮಕ್ಕಳಿಂದ ಕಲ್ತಿದ್ದೂ ಭಾಳ ಇದೆ.
ಹ್ಮ್
ಮಗಳಂತೂ ಎಂತೆಂಥ ಪ್ರಶ್ನೆ ಕೇಳ್ತಾಳೆ, ಅದು ಹೇಳಲಿಕ್ಕೆ ಬರೋದಿಲ್ಲ.
ಇದು ಮೂರು ಆತ್ಮಗಳಿಗೆ ಮತ್ತು ಜೀವಿಗಳಿಗೆ ಸಂಬಂಧಪಟ್ಟಿದ್ದು, ಗಂಡ, ಹೆಂಡತಿ ಮತ್ತು ಮಗು.
ಹ್ಮ್ ಮಗು. So same same to same time sir, ಮಗನ್ನ ಈ ಒಂದು ಮಗಳು ಬರ್ತಾ ಇದ್ದಾಳೆ, ಮಗಳು ಅಂತ ಫಿಕ್ಸೇ ಇತ್ತು, ಅದನ್ನೂ ಮಾಡ್ಬೋದು ಷೋಡಶ ಸಂಸ್ಕಾರದಲ್ಲಿ.
ಈ ಮೂರು ಜನದ ಹಾ, ಅದು ಗೊತ್ತಾಯ್ತು. ಹೌದಾ?
ಮಗಳು ಬೇಕಂದ್ರೆ ಮಗಳು ಬೇಕು. ನಾವು ಎಲ್ಲಿವರೆಗೆ ನಮ್ಮಿಬ್ಬರದು ಇತ್ತಂದ್ರೆ, ಮಗನ ಬರ್ತಡೇ ಮೂವತ್ತೊಂದು ಜನವರಿ, ಅದೇ ದಿವಸ ಮಗಳು ಬರ್ಬೇಕನ್ನೋದು ಒಂದು ಕಲ್ಪನೆ, ಒಂದು ಸಂಕಲ್ಪ.
ಹಾ ಹಾ
ಅದೇನೋ ಒಂದು ಸ್ವಲ್ಪ ಡಾಕ್ಟರ್ ಹಿಂದೆ ಮುಂದೆ ಆಗಿದ್ದಕ್ಕೆ, ಇಲ್ಲ ನಾವೇನು ಸ್ವಲ್ಪ ಕೊನೆಯ ನಿಮಿಷಕ್ಕೆ ಅಯ್ಯೋ ಹೋಲಿ ಮಾಡಿಬಿಡಿ ಅನ್ನೋದೊಂದಿರುತ್ತೆ. ಯಾಕಂದ್ರೆ ನಾರ್ಮಲ್ ಡೆಲಿವರಿ, ಇದು ಸಿಜ್ರಿನ್ ಅಲ್ಲ, ನಾರ್ಮಲ್, ಎರಡು ಮಕ್ಕಳು ನಾರ್ಮಲ್ ಡೆಲಿವರಿ. ಆ ಒಂದು ಹಂತದಲ್ಲಿ ನಮ್ ಸ್ವಲ್ಪ ಹಿಂದ್ಮುಂದೆ ಆಗಿದ್ದಕ್ಕೆ ಅವಳು ಮೂವತ್ತು ಜನವರಿಗೆ ಹುಟ್ಟಿದ್ಲು. ಇನ್ನೊಂದು ಎರಡು ತಾಸಿಗೆ ಇಬ್ರು ಅದೇ ಒಂದು ಡೇಟಿಗೆ ಹುಡ್ತಾ ಇದ್ರು, ಮಗಳೇ ಹುಡ್ತಾ ಇದ್ರು. ಹ್ಮ್ ಸೊ ಇದು ಅಲ್ಲಿವರೆಗೆ ಇದೆ ಸರ್, ಅಷ್ಟು ಸ್ಟ್ರಾಂಗ್ ಇದೆ ಇದು.
ಹ್ಮ್
ಅದಕ್ಕೆ ಹಂತ ಹಂತವಾಗಿಯೇ ಹೋಗ್ಬೇಕು, ಅದನ್ನ ನಾವು ಚೇಂಜ್ ಮಾಡ್ಲಿಕ್ಕೆ ಬರೋದಿಲ್ಲ.
ಮೇಡಮ್, ಏನಂತಂದ್ರೆ ಹೇಳಿದ್ರಿ, ಮಾನಸಿಕವಾಗಿ ಚೆನ್ನಾಗಿರ್ಬೇಕು, ವಾತಾವರಣ ಚೆನ್ನಾಗಿರ್ಬೇಕು. ತುಂಬ ಜನ ಇವತ್ತು ಒತ್ತಡದಲ್ಲಿದ್ವಿ ನಾವೆಲ್ಲ. ಗಂಡ ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಾರೆ, ಹೆಂಡತಿ ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಾರೆ. ಆಮೇಲೆ ಹೆಂಡ್ತಿದು ಕೂಡ ಏನೇನೋ ಮನೆ ಮನೆಯಲ್ಲಿ ಇಲ್ಲದ ಕಲ್ಪನೆಗಳ ಜಗಳ, ಅತ್ತೆ ಸೊಸೆ ಸರಿ ಇರಲ್ಲ, ಇನ್ಯಾರೋ ಬಂದು ಹೋಗ್ತಾರೆ, ಏನೋ ಆಗುತ್ತೆ. ಅಂಥ ಟೈಮಲ್ಲಿ ಹೇಗೆ ಮನಸ್ಸನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಂಡು ಹೇಗೆ ಸಾಧ್ಯತೆಗಳಾಗುತ್ತೆ ಅಂಥ ಟೈಮಲ್ಲಿ?
ಫಸ್ಟ್ ಸಹ ನಾವು ಉದ್ದೇಶ ಏನು ಅಂತ ಹೇಳಿ, ಈ ಮಗು ಎದಕ್ ಬೇಕು ನನಗೆ, ಉದ್ದೇಶ ಒಂದು ಕ್ಲಿಯರ್ ಆಯಿತು ಅಂದರೆ ಇವು ಅರ್ಧ ನಮಗೆ ಡಿಸ್ಟ್ರಾಕ್ಷನ್ಸ್ ಕಡಿಮೆ ಆಗುತ್ತೆ ಅಂತ ನನ್ಗನ್ಸುತ್ತೆ. ಆಮೇಲೆ ಅದಕ್ಕೆ ಮೆಡಿಟೇಷನ್ ಮಾಡಬೇಕು ಸರ್, ಯೋಗ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು, ಗರ್ಭ ಸಂವಾದ ಅಂತ ಇದೆ, ಮಗುವಿನ ಜೊತೆ ಮಾತಾಡಬೇಕು. ಸೊ ಅದನ್ನ ಹೇಗೆ ಮಾಡಬೇಕು ಅದನ್ನೆಲ್ಲ ನಮ್ಮ ಗರ್ಭ ಸಂಸ್ಕಾರದಲ್ಲಿ ಹೇಳ್ಕೊಡ್ತೀವಿ ಸರ್.
ಹ್ಮ್. ಅಂದ್ರೆ ಇದ್ರ ಈ ಈ ಜಗತ್ತಿನಿಂದ ಆಚೆ ಬಂದು ಒಂಟಿಯಾಗಿ ಕೂಡ ಇರೋದಕ್ಕೆ ಸಾಧ್ಯ, ತುಂಬಿದ ಮನೆಯಲ್ಲಿ ಕೂಡ ಅಂತೀರಿ, ಕರೆಕ್ಟಾ ಸರ್?
ಮಗು
ಹಾಂ ಸರ್, ಇರಬೇಕು. ಯಾಕಂದ್ರೆ ಇದು ಸಣ್ಣ ಕೆಲಸ ಅಲ್ಲಲ್ಲ ಸರ್, ಯಾರೋ ಒಬ್ರು ಮಾಡೋ ಕೆಲಸ ಅಲ್ಲ ಇದು. ಒಂದು ಕಂಪ್ನಿ ಕಟ್ಬೋದು, ಕಂಪ್ನಿ ಬೆಳೆಸ್ಬೋದು, ಹೌದಾ? ಒಂದು ಮನೆ ಕಟ್ಬೋದು, ಮನೆ ಬಿಟ್ಕೊಂಡು ಮತ್ತೊಂದು ಮನೆಗೆ ಹೋಗ್ಬೋದು. ಮತ್ತು ಮಕ್ಕಳು ಅಲ್ಲ, ಆಗೋದೇ ಒಂದ್ಸಲ ಆಗೋದು. <laughs> ಅದ್ರ ಸಲುವಾಗಿ ನಮ್ಮ ಸಂಪೂರ್ಣ ಸಮಯವನ್ನು ಅದ್ರಲ್ಲಿ ಹಾಕ್ಬೇಕಾಗುತ್ತೆ. ಅದೊಂದು ಸುಮ್ಮನೆ ಅದೊಂದು ಆಗಿದೆ ಬಿಡು ಅನ್ಲಿಕ್ಕೆ ಬರೋದಿಲ್ಲ.
ಹ್ಮ್
ಹ್ಮ್ ಮೊದಲೇ ಹಳೆ ಕಾಲದಲ್ಲಿ, ಮತ್ತೆ ಈಗ ಸರ್ ಇದು ಈಗ ಬಂದಿದೆ, ಮತ್ತೆ ಹಳೆ ಕಾಲದಲ್ಲಿ ಹೆಂಗಿತ್ತು ಅಂತ ನೀವು ಕೇಳ್ಬೋದು.
ಹ್ಮ್
ಹಳೆ ಕಾಲದಲ್ಲಿ ಸಂಸ್ಕಾರಗಳೇ ಇದ್ದು ಸರ್, ಮನೆ ತುಂಬ ಸಂಸ್ಕಾರಗಳಿತ್ತು, ಹೌದಾ?
ಹ್ಮ್
ಹಾಗಂದ್ರೆ ಈಗ ಒಬ್ಬ ದೊಡ್ಡ ಶ್ರೀಮಂತರ ಮನೆಯಲ್ಲಿ ಒಂದು ಹುಡುಗ ಹುಟ್ಟುತ್ತಾನೆ, ಅವನು ಪೂರಾ ಶ್ರೀಮಂತ ಮನೆತನವನ್ನೇ ಮನೆಗೆ ತೊ ರೋಡಿಗೆ ತೊಗೊಂಬರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದೇ ಮನೆಯಲ್ಲಿ ಇನ್ನೊಬ್ಬನು ಹುಟ್ಟುತ್ತಾನೆ, ಅವನು ಆ ಮನೆತನವನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಹೋಯ್ತಾನೆ. ಏನದು? ಸಂಸ್ಕಾರ ಸರ್, ಜಗತ್ತನ್ನ ನೋಡೋ ರೀತಿ ಅವನು.
ಹ್ಮ್
ಹ್ಮ್ ಇಲ್ಲ, ಇವತ್ತು ಗೌಡ್ರ ಮನೆ ರೋಡಿಗೆ ಬರುತ್ತೆ, ರೋಡಲ್ಲಿ ಇದ್ದಿದ್ದು ವ್ಯಕ್ತಿ ಇವತ್ತು ಗೌಡ ಆಗ್ತಾನೆ.
ಹ್ಮ್ ಹ್ಮ್
ಸಂಸ್ಕಾರ ಒಳಗಡೆ ಒಂದು ಇವತ್ತು ಧೈರ್ಯ, ಮಕ್ಕಳಲ್ಲಿ ಧೈರ್ಯ ತುಂಬಬೇಕಂದ್ರೆ ಅದೇ ಸಮಯ ಅಲ್ಲ ಸರ್. ಸೊ ಪಾಲಕರು, ನನಗನ್ಸುತ್ತೆ ಪಾಲಕರು ಇವತ್ತೆಲ್ಲ ನೀವು ವಿಸ್ತಾರ್ ಜಿಂದಗಿ ಕೆಳಗಡೆ my child course ಇವನ್ನೆಲ್ಲ ಮಾಡಿದ್ಮೇಲೆ, ಪಾಲಕರ ಜೊತೆ ಮಾತಾಡಿದ್ಮೇಲೆ ಅದನ್ನ ಮಕ್ಕಳನ್ನ ಬೆಳೆಸೋದು it's one of the activities ಅಂತ ಮಾಡಿದ್ದಾರೆ.
ಹ್ಮ್
ಉಳ್ಕಿದ್ದೆಲ್ಲ ದೊಡ್ಡದೊಂದು ಮಾಡಿದ್ದಾರೆ. ನಮಗನ್ಸುತ್ತೆ ಮಾಡ್ತಾ ಇರೋದೆಲ್ಲ ಅದಕ್ಕೇನೆ. ಸೊ ಅದಕ್ಕೂ ಫೋಕಸ್ ಮಾಡಿ ಅದ್ರ ಬಗ್ಗೆ ಕಲೀರಿ, ಹ್ಞೂ ಒಳ್ಳೆ ಒಳ್ಳೆದನ್ನು ಇಂಪ್ಲಿಮೆಂಟ್ ಮಾಡಿ ಅಂತ.
ಸರ್, ನಾನು ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ, ನಿಮ್ಗೆ ಇನ್ನೂ ಇದು ಕ್ಲಿಯರ್ ಆಗ್ತಾ ಇಲ್ಲ ನಿಮ್ಗೆ ಏನಂತ ಹೇಳಿ.
ಹ್ಞೂ
ಈಗ ನಾವು ಮಹಾಭಾರತದಲ್ಲಿ ಕೇಳಿದೀವಿ, ಅಭಿಮನ್ಯು ಕತೆ ಕೇಳಿದೀವಿ.
ಹ್ಮ್
ತಾಯಿ ಗರ್ಭದಲ್ಲಿದ್ದಾಗಲೇ ಕೃಷ್ಣ ಚಕ್ರವನ್ನು ಹೇಗೆ ಭೇದಿಸೋದು ಅಂತ ಹೇಳ್ತಾ ಇರ್ತಾನೆ, ಅರ್ ಅರ್ಧನೇ ಹೇಳಿದ ಅಂತ ಹೇಳಿ.
ಹ್ಮ್
ಸೊ ಗರ್ಭದಲ್ಲಿ ಇರ್ಬೇಕಾದ್ರೆ ನಾವೇನ್ ತಿಳ್ಕೊಳ್ತೀವಿ, ಮಗು ಒಂದು ಹಾಗೆ ಇದೆ, ಇನ್ನೂ ಅದಕ್ಕೆ ಏನು ಗೊತ್ತಾಗ್ತಾ ಇಲ್ಲ ಅಂತ ತಿಳ್ಕೊಳ್ತೀವಿ.
ಹ್ಮ್
ಬಟ್ ಗರ್ಭದಲ್ಲಿ ಇರ್ಬೇಕಾದ್ರೆ ಒಂದು ನಿರ್ದಿಷ್ಟ ಸಮಯ ಆದ್ಮೇಲೆ ಮಗುಗೆಲ್ಲ ಗೊತ್ತಾಗತ್ತೆ, ಕೇಳಿಸ್ತಾ ಇರತ್ತೆ ಎಲ್ಲಾನು.
ಹಾ
ಹೊರಗಡೆ ಶಬ್ದ, ತಾಯಿ ಶಬ್ದ, ಹೊರಗಡೆ ಮನೆಯಲ್ಲಿರೋರು ಯಾರು ಅವ್ರ ಶಬ್ದಗಳು. ಸೊ ಮ ಅಂದ್ರೆ ಮಗುಗೆಲ್ಲಾನು ಕೇಳಿಸ್ತಾ ಇದೆ, ಮಗುಗೆಲ್ಲಾನು ಗೊತ್ತಾಗ್ತಾ ಇರತ್ತೆ.
ಓಕೆ ಹ್ಮ್
ಆಮೇಲೆ ತಾಯಿ ಏನ್ ಫೀಲಿಂಗ್ ಮಾಡ್ಕೊಳ್ತಿರ್ತಾರೆ ಅದು ಮಗುಗ್ ಗೊತ್ತಾಗಿರುತ್ತೆ. ತಾಯಿ ಖುಷಿಯಾಗಿದ್ರೆ ಮಗುನು ಖುಷಿಯಾಗಿರತ್ತೆ. ಒಳಗಡೆ ನಾವು ಇದನ್ ಮಾಡಿ ನೋಡಿದ್ರೆ ನಮ್ಗೆ ಗೊತ್ತಾಗತ್ತೆ ಮಗು ನಗ್ತಾ ಇದೆ.
ಹ್ಮ್
ತಾಯಿ ಇಲ್ಲ ದುಃಖದಲ್ಲಿದ್ದಾಳೆ ಅಂದ್ರೆ ಮಗುನು ದುಃಖ ಮಾಡ್ಕೊಳ್ತಾ ಇರತ್ತೆ. ಸೊ ಇದೆಲ್ಲ ಇದೆ ಸರ್. ಮತ್ ವೇದದಲ್ಲಿ ನಾವು ಹೋದ್ರೆ ಮದಲ್ಸ ಅಂತ ಹೇಳಿ ಒಬ್ಬಳು ರಾಣಿ ಕತೆ ಬರುತ್ತೆ ಸರ್.
ಹ್ಮ್
ಅವಳು ಅವಳಿಗೆಲ್ಲಾನು ಗರ್ಭ ಇದ್ರ ಬಗ್ಗೆ ಎಲ್ಲ ಗೊತ್ತಿತ್ತು. ಅವಳು ಬ್ರಹ್ಮಜ್ಞಾನ ತಗೊಂಡಿದ್ರು, ಅಷ್ಟು ಋಷಿ ಪುತ್ರಿ ಇದ್ರು ಅವರು. ಸೊ ಅವ್ರಿಗೆ ಇದೆಲ್ಲ ಗೊತ್ತಿರೋದ್ರಿಂದ ರಾಜನ ಹೆಂಡತಿ ಇದ್ರೂ ಅವರು ಒಂದ್ ಸನ್ಯಾಸಿ ಟೈಪೇ ಇದ್ರು ಅವರು. ಅವ್ರಿಗೆ ಮೂರ್ ಮಕ್ಳು ಹುಟ್ಟುತ್ತಾರೆ. ಸೊ ಮೂರ್ ಮಕ್ಕಳು ಚಿಕ್ಕ ವಯಸ್ಸಲ್ಲೇ ಸನ್ಯಾಸಿ ಆಗ್ಬಿಡ್ತಾರೆ ಅವ್ರು. ಸನ್ಯಾಸಿನ ಮಾಡಿ ಅವ್ರು ಇದನ್ ಮಾಡ್ಬಿಡ್ತಾರೆ. ಸೊ ಅವರು ಕಾಡಿಗೆ ತಪಸ್ ಮಾಡಕ್ ಹೋಗ್ತಾರೆ. ಸೊ ರಾಜಗೆ ಏನಾಗುತ್ತೆ ಅಂತಂದ್ರೆ, ಹೀಗೆ ಆದ್ರೆ ನನ್ನ ರಾಜ್ಯ ಮುಂದೆ ಯಾರು ನೋಡ್ಕೊಳ್ಳೋರು ಅಂತ ಹೇಳಿ ಒಂದು ಚಿಂತೆ ಆಗತ್ತೆ. ಸೊ ಹೋಗಿ ಅವರು ಹೇಳ್ತಾರೆ ಮದಲ್ಸಾಗೆ, ಇಲ್ಲ ನನ್ಗೆ ರಾಜ್ಯ ನೋಡ್ಕೊಳ್ಳೋ ಅಂತ ರಾಜ್ಯ ನನ್ನ ಉತ್ತರಾಧಿಕಾರಿ ಬೇಕು, ಚೆನ್ನಾಗಿರೋ ಒಬ್ಬ ರಾಜ ಬೇಕು ಅಂತ ಹೇಳ್ತಾರೆ. ಸೊ ಆವಾಗ ಅವ್ರು ಏನ್ ಮಾಡ್ತಾರೆ, ಆಯ್ತು ಅಂತ ಹೇಳಿ ಇವ್ರು ಫುಲ್ ರಾಣಿಯಾಗಿ, ಹೇಗೆ ರಾಣಿ ಹೇಗೆ ಆ, ಒಂದು ಆ, ಇರ್ತಾರೆ ಆ ರೀತಿ ಇವ್ರಿಗೆ ಸ್ಟಾರ್ಟ್ ಮಾಡಿದ್ರು. ಅವ್ರ ಅಂತಃಪುರನೆಲ್ಲನೂ ಆ ಇವು ಅಸ್ತ್ರಶಸ್ತ್ರಗಳಿಂದ ಅಲಂಕಾರ ಮಾಡಿದ್ರು ಅವರು. ಆಮೇಲೆ ರಾಜ್ಯಪಾಠಗಳಲ್ಲಿ, ರಾಜ್ಯದ ವಿಚಾರಗಳಲ್ಲಿ ಎಲ್ಲ ಅವರೆಲ್ಲ ತೊಡ್ಕೊಂಡ್ರು. ಓದೋದು ಕತೆಗಳನ್ನೆಲ್ಲ, ಸಾಹಸ ಕತೆಗಳನ್ನು, ರಾಜರ ಕತೆಗಳನ್ನು, ಯಾವ ಗುಣಗಳು ಇರಬೇಕು ಅದನ್ನೆಲ್ಲ ಹೀಗೆ ಮಾಡ್ತಾ ಆದ್ಮೇಲೆ ಸೊ ಅವ್ರಿಗೆ ಒಂದು ಮಗು ಹುಟ್ಟತ್ತೆ. ಅದನ್ನ ಅವನು ಒಳ್ಳೆ ರಾಜ ಆಗ್ತಾನೆ ಮುಂದೆ, ಅವ್ರು ಹೆಂಗೆ ಬಯಸಿದ್ರು ಅದೇ ಟೈಪ್ ರಾಜ ಆಗ್ತಾನೆ. ಆಮೇಲೆ ರಾಜ ಆದ್ಮೇಲೆನೂ ಅವ್ರ ತಾಯಿ ಹೇಳಿರ್ತಾಳೆ, ನೀನು ರಾಜ ಮಾಡಿ ನೀನು ಒಂದು ಉದ ಉತ್ತರಾಧಿಕಾರಿ ಕೊಟ್ಟು ನೀನು ಆ, ಬ್ರಹ್ಮಜ್ಞಾನ ಪಡೆಯಕ್ ಹೋಗ್ಬೇಕು ಅಂತ ಹೇಳಿ. ಸೊ ಇದು ಒಂದು ಪುರಾಣದಲ್ಲಿರೋ ಒಂದು ಕತೆ ಸರ್ ಇದು.
ಈ ಮತ್ತೆ ಅದೇ ಪ್ರಶ್ನೆ ನಂದು ಏನು ಅಂದರೆ, ಎಲ್ಲ ಕೇಳಿರ್ತೀವಿ, ಮಾಡಿರ್ತೀವಿ, ವಾಸ್ತವ ಬೇರೆ, ಕತೆಗಳು, ಪುರಾಣ ಕತೆಗಳು, ಇತಿಹಾಸ ಅದು ಬೇರೆನೇ ಆಗುತ್ತೆ.
ಹೌದು.
ವಾಸ್ತವ ಈಗ ನೀ ಈ ಕ್ರಿಯೆ ಬರೀ ಆ ಕ್ರಿಯೆ ನಡೆದು ಮಗು ಬರೋ ಸಮಯದಲ್ಲಿ ಮಾತ್ರ ಗಂಡ ಹೆಂಡತಿ ಚೆನ್ನಾಗಿರ್ಬೇಕು ಅಂದ್ರೆ ಆಗೋದಿಲ್ಲ. ಅದು ಪೂರ್ವ ತಯಾರಿ ಇಬ್ಬರು ಮೊದಲಿನಿಂದ ಹಾಗೆ ಇರ್ಬೇಕಾಗುತ್ತೆ.
ಹೌದಿಲ್ಲ, ಇರಬೇಕು ಇರ್ಬೇಕು ಸರ್, ಇರ್ಬೇಕು.
ಗಂಡ ಹೆಂಡತಿ ಆ ಮನಸ್ಥಿತಿನ ನಿರ್ಮಾಣ ಮಾಡ್ಕೊಳ್ಳೋದು ಹೇಗೆ? ಸಮಸ್ಯೆಗಳು ಸಾವಿರ ಇದೆ, ಬರೀ ಅದು ಒಂದೇ ಅಲ್ವಲ್ಲ, ಜೀವನ ನಡೆಸ್ಬೇಕು, ಬದುಕು ನಡೆಸ್ಬೇಕು, ಏನೇನೋ ಕಾರಣಗಳು, ಏನೇನೋ ಆರ್ಥಿಕ ಪರಿಸ್ಥಿತಿಗಳು, ಮನೆ ಏನೇನೋ ಅವಘಡಗಳು, ಎಲ್ಲದ್ರ ಮಧ್ಯೆ ಹಿಂಗ ಮನಸ್ಥಿತಿಯಾಗಿ ಗಂಡ ಹೆಂಡತಿ ಇರೋದು ಹೇಗೆ?
ಹ್ಮ್ ಹ್ಮ್ ಸರ್, ಗಂಡ ಹೆಂಡತಿ ನೀ ಹೇಳ್ತೀಯಾ? ನಾ ಓಕೆ. ಗಂಡ ಹೆಂಡತಿ ಸರ್, ಎಲ್ಲಿ ನಮ್ಗೆ ಸಮಸ್ಯೆ ಬರ್ತವೆ ಅಂದರೆ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಭಾಳ ಇದ್ದಾಗ, ಅವು ಫುಲ್ಫಿಲ್ ಆಗ್ಲಾರ್ದಾಗ ಮನಸ್ಸು ಭಾಳ ಬೇಜಾರಾಗುತ್ತೆ.
ಹ್ಮ್
ನಾ ಹಿಂಗಿರ್ಬೇಕು, ಹಂಗಿರ್ಬೇಕು, ಅದಿರ್ಬೇಕು ಅಂತ. ಎಕ್ಸ್ಪೆಕ್ಟೇಷನ್ಸ್ ಇರಬಾರ್ದು ಲೈಫ್ನಲ್ಲಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಜೀವನಾನೇ ಒಂದು ಎಕ್ಸ್ಪೆಕ್ಟೇಷನ್ಸ್. ಮಾರ್ನಿಂಗ್ ಹೇಳೋದೇ ಒಂದು ಎಕ್ಸ್ಪೆಕ್ಟೇಷನ್, ಇವತ್ತು ಹಿಂಗಾಗಬೇಕು ಹಂಗಾಗಬೇಕು. ಬಟ್ ಯಾವಾಗ ಎಕ್ಸ್ಪೆಕ್ಟೇಷನ್ಸ್ ಫುಲ್ಫಿಲ್ ಆಗೋದಿಲ್ಲ ಅಂದರೆ ನಾವು ಅನ್ಕೊಂಡಂಗೆ ಆಗೋದಿಲ್ಲ, ಅದನ್ನ ಒಪ್ಕೊಳ್ಳೋವಂಥ ಭಾವ ಇರಬೇಕು, ಎಕ್ಸೆಪ್ಟೆನ್ಸ್ ಇರಬೇಕು. Right sir? So ಯಾವ ಮನೆಯಲ್ಲಿ ಬಹಳ ಸಂಘರ್ಷಗಳು ಬರ್ತವೆ ಅಂದರೆ ಯಾವಾಗ ಒಪ್ಪಿಗೆ ಇರೋದಿಲ್ಲ, ಏನೋ ಒಂದು ಇರಬೇಕು ಅಂತ ಇರುತ್ತೆ ಕಲ್ಪನೆ, ಬಟ್ ಅದು ಹಂಗೆ ಆಗಿಲ್ಲ ಅಂದಮೇಲೆ ಒಪ್ಕೊಳ್ಳುವಂಥ ಭಾವ ಇರಬೇಕು. ಭಾವ ಇಲ್ಲ ಅಂದರೆ ಸಂಘರ್ಷ ಚಾಲು ಆಗುತ್ತೆ. ಅಂದರೆ ಮೆಚುರಿಟಿ ಅಂದರೆ ಏನು ಸರ್? ಗ್ರೋತ್ ನ್ಯಾಚುರಲ್ ಇರುತ್ತೆ, ಹೌದಾ? ಈ ಮೀಸೆ ಬರಲಿಕ್ಕೆ ನಾ ಏನು ಮಾಡಲೇಬೇಕಾಗಿಲ್ಲ, ತಾನೇ ಬಂದ್ಬಿಡುತ್ತೆ ಅದು ಗ್ರೋತ್. ಬಟ್ ಮೆಚುರಿಟಿ ಅದನ್ನು ಡೆವಲಪ್ ಮಾಡಬೇಕು. ಮೆಚುರಿಟಿ ಅಂದರೆ ಇಂಗ್ಲೀಷ್ನಲ್ಲಿ ಹೇಳ್ತಾರೆ accepting things, people and situations as they are.
ವಸ್ತುಗಳನ್ನು, ವ್ಯಕ್ತಿಗಳನ್ನು, ಸಂದರ್ಭಗಳನ್ನು ಹೆಂಗಿದ್ದಾವೆ ಹಂಗೆ ಒಪ್ಕೊಳ್ಳೋದನ್ನು ಕಲಿಬೇಕು ಮೊದಲು. ಪ್ರತಿಭಾ ಹಿಂಗಿದ್ದಾಳೆ, ಫಸ್ಟ್ ಒಪ್ಕೊಳ್ಬೇಕು. ಮಹೇಶ್ ಹಿಂಗಿದ್ದಾನೆ, ಒಪ್ಕೊಳ್ಬೇಕು. ನಮ್ಮ ಅತ್ತೆಯವರು ಹಿಂಗಿದ್ದಾರೆ, ಒಪ್ಕೊಳ್ಬೇಕು. ಮಾವ ಹಿಂಗಿದ್ದಾನೆ, ಒಪ್ಕೊಳ್ಬೇಕು. ನಮ್ಮ ಮನೆ ಸಂದಿದೆ, ಒಪ್ಕೊಳ್ಬೇಕು. ಹೌದಾ? ನಮ್ಮ ಕಾರೇ ಇಲ್ಲ, ಒಪ್ಕೊಳ್ಬೇಕು. ಇವತ್ತೆಲ್ಲ ಇದ್ದಾವೆ, ಕಾರ್ ಇದ್ದಾವೆ, ಬಟ್ ಒಂದು ಸಿಚುವೇಶನ್ ಲೈಫ್ನಲ್ಲಿ ಇರುತ್ತಲ್ಲ. ಬಿಸ್ನೆಸ್ಸು ಒಳ್ಳೆ ಬಿಸ್ನೆಸ್ಸು ಲಾಸ್ ಆಗೋಯ್ತು, ಫಸ್ಟ್ ಒಪ್ಕೊಳ್ಬೇಕು. ಗೊತ್ತಾಯ್ತಾ ಸರ್? ಈ ಒಪ್ಕೊಳ್ಳೋ ಭಾವ ಇಲ್ಲ ಅಂದರೆ ಆ ಒಂದು ಏನು ಗ್ಯಾಪ್ ಇದೆಯಲ್ಲ ಅದರಲ್ಲೇ ಸಂಘರ್ಷ ಇರೋದು. ಸೊ ನಮಗೆ ಅನುಕೂಲ ಆಗಿದ್ದು ಅಂದರೆ ನಾನು ರಗಡ್ ತಪ್ಪು ಮಾಡಿದ್ದೇನೆ, ಅವಳಿಂದನೂ ತಪ್ಪುಗಳಾಗಿದ್ದಾವೆ, ಹೌದಾ? ಆವಾಗ ಒಪ್ಕೊಳ್ಳೋದೊಂದು ಭಾವ ಏನಿತ್ತಲ್ಲ ಅದು ನಮ್ಮ ಸಂಬಂಧಗಳನ್ನು ಗಟ್ಟಿಯಾಗಿತ್ತು. ಇದು ಗಂಡ ಹೆಂಡತಿ ಜಗಳ ಆಗೋದೇ ಇದಕ್ಕೆ ಸರ್. ಪ್ರತಿ ಮನೆಯಲ್ಲಿ ಜಗಳ ಆಗೋದು, ಎಲ್ಲರದ್ದು ಒಂದೊಂದು ಎಕ್ಸ್ಪೆಕ್ಟೇಷನ್ಸ್ ಇದ್ದಾವೆ. ಬಟ್ ಅವು ಫುಲ್ಫಿಲ್ ಆಗಬೇಕು. ಎಕ್ಸ್ಪೆಕ್ಟೇಷನ್ ಇದ್ದರೆ ಒಂದು ಮನೆ ಬೆಳೆಯುತ್ತೆ, it's good. But ಆಗಿಲ್ಲ ಅಂದರೆ ಎಲ್ಲರೂ ಒಪ್ಕೊಳ್ಳೋಂಥ ಭಾವನೂ ಕಲ್ತ್ಕೋಬೇಕು. ಆ ಭಾವನೆಗಳು ಇಲ್ಲಾರ್ದಕ್ಕೆ ಕಷ್ಟ ಸರ್. ಅದಕ್ಕೆ ಯಾಕಂದ್ರೆ ಈಗ ನಾವು ಷೋಡಶ ಸಂಸ್ಕಾರದಲ್ಲಿ ಹೋಗೋಣ, ಗರ್ಭ ಸಂಸ್ಕಾರ ಮಾಡೋಣ ಅಂದರೆ ಗಂಡ ಹೆಂಡತಿ ಒಪ್ಪಿಗೆ ಇಲ್ಲ ಅಂದ್ರೆ, ಒಬ್ರದ್ದೊಬ್ರದ್ದು ಎಕ್ಸೆಪ್ಟೆನ್ಸ್ ಇಲ್ಲ ಅಂದರೆ ಹೆಂಗೆ ಸಾಧ್ಯ ಸರ್? ಏ ಬಿಡೆ, ನಿಂದೇನು ಹೇಳ್ತೀಯ ನೀನು, ಮಾಡ್ತವೆ ಮಕ್ಕಳು ದೇವ್ರು ಕೊಡ್ತಾನೆ, ನೀ ಏನು ಹೇಳ್ತೀಯ ನನಗೆ ಅಂತ ನಾನು ಅಂಥ ಭಾವದಲ್ಲಿದ್ದೆ ಅಂದರೆ ಅವಳು ಹೆಂಗೆ ಮಾಡ್ತಾಳೆ? ಇಲ್ಲ, ನಾನು ಓದ್ಕೊಂಬಂದೆ ಚೆನ್ನಾಗಿ, ನಾವೊಂದು ಕೋರ್ಸ್ ಮಾಡಿದೆ ಷೋಡಶ ಸಂಸ್ಕಾರ, ಬಂದು ಹಿಂಗೆ ಅಂತೆ ಪ್ರತಿಭಾ ಅಂತ, ಹೋಗ್ರಿ ನೀವೇನು ಹೇಳ್ತೀರಾ, ಆಲ್ರೆಡಿ ದೊಡ್ಡವನ ಮಗ ಇದ್ದಾನೆ, ಈಗೇನು ಮಗು ಅಂತ ಅವಳಂದಿದ್ರೆ.
ಹ್ಮ್.
ಹ್ಞೂ ಸೊ ಎಕ್ಸೆಪ್ಟೆನ್ಸ್ ಬರ್ಬೇಕು ಸರ್ ಫಸ್ಟು. ಆಮೇಲೆ ಸರ್ ಅದೊಂದು ಗ್ರೇಸು ವರ್ಕ್ ಮಾಡುತ್ತೆ, ಅದೊಂದು ಏನು ಡಿವೈನ್ ಪವರ್ ಇರುತ್ತಲ್ಲ ಅದು ವರ್ಕ್ ಮಾಡುತ್ತೆ. ಸುಮ್ಮನೆ ಇಂಥವೆಲ್ಲ ವಿಚಾರ ಬರೋದಿಲ್ಲ.